ಕೋಟಿ ಕೋಟಿ ಕರ್ನಾಟಕದ ವಾಲ್ಮೀಕಿ ನಿಗಮದಿಂದ ಹೈದರಾಬಾದ್ ಅಕೌಂಟ್ಗಳಿಗೆ ಬೇನಾಮಿಯಾಗಿ ವರ್ಗಾವಣೆ ಆಗಿದೆ. ಬಿ ನಾಗೇಂದ್ರ, ಕರ್ನಾಟಕ ಸರ್ಕಾರದ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಸಚಿವ, ಇಂದು ರಾಜೀನಾಮೆ ನೀಡಿದ್ದಾರೆ. ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ನಡೀತಾ ಇರುವಂಥ ಕಾಂಗ್ರೆಸ್ ಸರ್ಕಾರದ ಅವ್ಯವಹಾರಗಳೇನು? ಯಾರ ಅಕೌಂಟ್ಗೆ ಇಷ್ಟು ಕೋಟಿ ಹಣಗಳು ವರ್ಗಾವಣೆ ಆಯಿತು? ಚಂದ್ರಶೇಖರ್ ಶಿವಮೊಗ್ಗದಲ್ಲಿ ಆತ್ಮಹತ್ಯೆ ಆಗಿದ್ದೆ ಯಾಕೆ? ಇವುಗಳೆಲ್ಲ ಸಂಪೂರ್ಣವಾಗಿ ನೋಡೋಣ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಕನ್ನಡಿಗರೇ ನಮಸ್ಕಾರ, ನಾನು ಜ್ಞಾನ ಸಿಂಧು ಸ್ವಾಮಿ. ವಾಲ್ಮೀಕಿ ನಿಗಮ, ಕರ್ನಾಟಕ ಸರ್ಕಾರದ ನಿಗಮದಲ್ಲಿ ಕೋಟಿ ಕೋಟಿ ಅವ್ಯವಹಾರ. ಫೆಬ್ರವರಿಯಿಂದ ಈ ಮೇ ತಿಂಗಳಲ್ಲಿ ಅನೇಕ ಬೇನಾಮಿ ಅಕೌಂಟ್ಗಳಿಗೆ ಟ್ರಾನ್ಸ್ಫರ್ ಆಗಿದೆ. ಇದರ ಕುರಿತಂತಾಗಿ ಈ ಮೇ ಇಪ್ಪತ್ತಾರರಂದು ಚಂದ್ರಶೇಖರ್, ಈ ವಾಲ್ಮೀಕಿ ನಿಗಮದ ಲೆಕ್ಕ ಪರಿಶೋಧಕ, ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾರೆ. ಈ ಆತ್ಮಹತ್ಯೆ ಮಾಡಿಕೊಂಡಿದ್ದ ನಂತರ ಈ ಹಗರಣ ಬಯಲಿಗೆ ಬಂದಿದೆ. ಈ ಹಗರಣ ಬಯಲಿಗೆ ಬಂದಿದ ನಂತರ ಈಗ ಸಿ ಬಿ ಐ ಮತ್ತು ಎಸ್ ಐ ಟಿ ಎರಡೂ ತಂಡಗಳು ಕೂಡ ಈ ಹಗರಣದ ಬೆನ್ನ ಹಿಂದೆ ಬಿದ್ದಿದ್ದಾವೆ. ಈಗಾಗಲೇ ಅನೇಕ ಪ್ರಭಾವಿ ವ್ಯಕ್ತಿಗಳ ಹೆಸರು ಇದರಲ್ಲಿ ತಗಲಾಕೊಂಡಿದೆ. ಕರ್ನಾಟಕಕ್ಕೂ ತೆಲಂಗಾಣ ಸರ್ಕಾರಕ್ಕೂ ಕೂಡ ನಂಟನ್ನು ಹೊಂದಿದೆ. ಇವತ್ತು ಬಿ ನಾಗೇಂದ್ರ, ಪರಿಶಿಷ್ಟ ವರ್ಗಗಳ ಕಲ್ಯಾಣ ಸಚಿವ, ರಾಜೀನಾಮೆಯನ್ನು ಕೂಡ ನೀಡಿದ್ದಾರೆ. ಏನು ಇದರ ಮರ್ಮವೇನು? ವಾಲ್ಮೀಕಿ ನಿಗಮದ ಕಾಂಗ್ರೆಸ್ ಪಕ್ಷದ ಲೀಡರ್ಗಳು ಮತ್ತು ಅವರ ಸುತ್ತ ಇರುವಂಥ ಆಪ್ತರಿಗೆ ಇದೊಂದು ಏನಂತ ಏನು ಚಿನ್ನದ ಗಣಿ ಇದ್ದಾಗೆ. ನಿಗಮಗಳಾಗಿರ್ಬೋದು, ಸಚಿವರ ಖಾತೆಗಳಾಗಿರ್ಬೋದು, ಅನೇಕ ರೀತಿಯ ಅವ್ಯವಹಾರಗಳನ್ನು ಮಾಡೋದಕ್ಕೆ ಕಾಂಗ್ರೆಸ್ ಸರ್ಕಾರ ಈಗಾಗಲೇ ಹಲವಾರು ಅವಕಾಶಗಳನ್ನು ಮಾಡಿಕೊಟ್ಟಿದೆ. ಕಮಿಷನ್ ಏಜೆಂಟ್ಗಳಿಂದ ಹಿಡ್ಕೊಂಡು ಬೇರೆ ಬೇರೆ ರೀತಿಯಲ್ಲಿ ಕಮಿಷನ್ ದಂಧೆಯನ್ನು ಕೂಡ ಮಾಡಿಕೊಂಡು ಈಗ ಹೊಸ ರೀತಿಯ ದಂಧೆ ಶುರುವಾಗಿದೆ. ಬ್ಯಾಂಕ್ ಖಾತೆಗಳಿಂದನೇ ಬೇನಾಮಿ ಆದಂಥ ಖಾತೆಗಳಿಗೆ ಹಣವನ್ನು ವರ್ಗಾವಣೆ ಮಾಡ್ಕೊಳ್ಳೋದು ಮತ್ತು ವಿತ್ಡ್ರಾ ಮಾಡ್ಕೊಳ್ಳೋದು. ಈ ಹಣದಿಂದ ಸಾವಿರಾರು ಕೋಟಿ ಈ ರೀತಿ ಬೇರೆ ಬೇರೆ ನಿಗಮಗಳಲ್ಲಿ ವರ್ಗಾವಣೆ ಆಗಿರ್ಬೋದು. ಆದರೆ ವಾಲ್ಮೀಕಿ ನಿಗಮದಲ್ಲಿ ಆಗಿರುವಂಥ ಅವ್ಯವಹಾರದಿಂದ ನೊಂದು ಅದರದ ಲೆಕ್ಕವನ್ನು ಮಾಡ್ತಾ ಇರುವಂಥ ಅಧಿಕಾರಿ ಇವತ್ತು ಚಂದ್ರಶೇಖರ್ ಮೇ ಇಪ್ಪತ್ತಾರರಂದು ಆತ್ಮಹತ್ಯೆಯನ್ನು ಮಾಡಿಕೊಂಡ್ರು. ಅವರು ಸಂಪೂರ್ಣವಾಗಿ ತಮ್ಮ ಡೆತ್ ನೋಟ್ನಲ್ಲಿ ಇದರಲ್ಲಿ ಪ್ರಭಾವಿ ಸಚಿವ ಆದಂಥ ಬಿ ನಾಗೇಂದ್ರ ಅವರ ಹೆಸರನ್ನ ಕೂಡ ನಮೂದನೆ ಮಾಡಿದ್ರು. ಬಿ ನಾಗೇಂದ್ರ ಅವರ ಹೆಸರು ತಳಕಾಕೊಂಡಿದ್ದಕ್ಕೆ ಇಡೀ ರಾಜ್ಯದಾದ್ಯಂತ ಮತ್ತು ರಾಷ್ಟ್ರದಾದ್ಯಂತ ಇದು ಸೌಂಡ್ ಮಾಡಬೇಕಾಗಿತ್ತು. ಆದರೆ ಇದು ಚುನಾವಣೆ ಇದ್ದಿದ್ದು ಮತ್ತು ಚುನಾವಣೆಯ ನಂತರ ಈ ಜೂನ್ ನಾಲ್ಕರಂದು ಮತ ಎಣಿಕೆ ಇದ್ದಿದ್ರಿಂದ ಈ ಹಗರಣ ನಿಧಾನವಾಗಿ ಏನು ಅದು ಏನು ಶುರುವಾಯಿತು. ನಿಧಾನವಾಗಿ ಶುರುವಾದಂಥ ಈ ಹಗರಣ ಬಯಲುಗೆಳೆಯುವಂಥದ್ದು ಇವತ್ತು ಎಸ್ ಐ ಟಿ ಮತ್ತು ಸಿ ಬಿ ಐ ಇಬ್ಬರೂ ಕೂಡ ಈ ಹಗರಣದ ಹಿಂದೆ ಬಿದ್ದಿದ್ದಾರೆ.
ಕರ್ನಾಟಕ ಸರ್ಕಾರ ಮೊದಲನೇದಾಗಿ ಮಾಡಿದ್ದು ಎಸ್ ಐ ಟಿಯನ್ನ ನೇಮಕ ಮಾಡೋದು. ಇವತ್ತು ಯಾವುದೇ ಹಗರಣ ಆಗಿರ್ಬೋದು, ಯಾವುದೇ ಕೊಲೆ ಆಗಿರ್ಬೋದು, ಇವತ್ತು ಸರ್ ಕರ್ನಾಟಕ ಸರ್ಕಾರ ಈಸಿಯಾಗಿ ಎಸ್ ಐ ಟಿಯನ್ನ ಫಾರ್ಮೇಷನ್ ಮಾಡುತ್ತೆ. ಏನು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್, ಏನು ವಿಶೇಷ ತನಿಖಾ ತಂಡವನ್ನು ರಚಿಸಿ ಅದರಿಂದ ಬೀಳೋ ರೀತಿ ಮಾಡೋದು. ಇದೆಲ್ಲವೂ ಕೂಡ ಜನರಿಗೆ ಮಂಕುಬೂದಿಯನ್ನು ಎರಚುವಂಥ ವಿಧಾನಗಳು ಅಷ್ಟೆ. ಅದಂತರ ಏನಾಗುತ್ತೆ, ಅವು ಎಸ್ ಐ ಟಿ ತಂಡಗಳು ಅದ್ರ ಕಾರ್ಯನಿರ್ವಹಣೆ ಮಾಡ್ತಾ ಇರ್ತವೆ. ಕಾರ್ಯನಿರ್ವಹಣೆ ಮಾಡ್ದಾದಾಗ ಅವುಗಳಿಂದ ಬಯಲುಗಿಳಿಯುವಂಥ ಅಂಶಗಳನ್ನು ಬಯಲು ಮಾಡ್ತಾ ಹೋಗ್ತಾ ಇರ್ತಾರೆ. ಅದೇ ರೀತಿ ಇವತ್ತು ಚಂದ್ರಶೇಖರ್ ಆತ್ಮಹತ್ಯೆ ಮಾಡಿಕೊಂಡ ತಕ್ಷಣವೇ ಸರ್ಕಾರ ಮಾಡಿದ ಕೆಲಸ ಏನು ಅಂದರೆ ಎಸ್ ಐ ಟಿ ಫಾರ್ಮೇಷನ್ನ ಮಾಡುತ್ತೆ. ಎಸ್ ಐ ಟಿ ಫಾರ್ಮೇಷನ್ನ ಮಾಡಿ ಈ ಹಣ ಎಲ್ಲಿಂದ ಎಲ್ಲಿಗೆ ವರ್ಗಾವಣೆ ಆಗಿದೆ, ಯಾವ ಯಾವ ಖಾತೆಗಳಿಗೆ ವರ್ಗಾವಣೆ ಆಗಿದೆ, ಆಗ ಆ ಸಂದರ್ಭದಲ್ಲಿ ಯಾರು ಈ ಹಣವನ್ನು ವಿತ್ಡ್ರಾ ಮಾಡಿದ್ರು ಅನ್ನುವಂಥ ಪತ್ತೆ ಹಚ್ಚೋದಕ್ಕೆ ಶುರುವಾಗುತ್ತೆ. ಮುಖ್ಯವಾಗಿ ನಾವು ನೋಡಬೇಕು ಅಂದರೆ ಫೆಬ್ರವರಿ ಎರಡನೇ ತಾರೀಕಿಂದ ಮೇ ತಿಂಗಳವರೆಗೆ ಸಂಪೂರ್ಣವಾಗಿ ಈ ಹಣ ವರ್ಗಾವಣೆ ಆಗಿದೆ. ನೂರ ಎಂಬತ್ತ ಏಳು ಕೋಟಿ ಹಣ ಇತ್ತು. ಅದರಲ್ಲಿ ಈಗ ಲೆಕ್ಕದ ಪ್ರಕಾರ ತೊಂಬತ್ನಾಲ್ಕು ಕೋಟಿ ಹಣ ವರ್ಗಾವಣೆ ಆಗಿದೆ ಅಂತೇಳಿ ಸಚಿವರು ಒಪ್ಕೊಂಡಿದ್ದಾರೆ. ಸಚಿವರು ಒಪ್ಕೊಂಡಿದ್ದಾದ್ಮೇಲೆ ಅವರು ರಾಜೀನಾಮೆಯನ್ನ ಕೊಟ್ಟು ಹೋಗಿದ್ದಾರೆ. ಈ ವರ್ಗಾವಣೆ ದಂಧೆ ಹೇಗೆ ನಡೀತದೆ ಅಂತೇಳಿ ಒನ್ ಪಿನ್ ಟು ಪಿನ್ ನಾವು ತಿಳ್ಕೊಳ್ತಾ ಹೋಗೋಣ ಬನ್ನಿ. ಈಗ ಮುಖ್ಯವಾಗಿ ನಾವು ಈ ವರ್ಗಾವಣೆ ಹಣದ ವರ್ಗಾವಣೆ ಆಗಿರೋದು ಆಗಿರೋದನ್ನ ನಾವು ಗಮನಿಸ್ತಾ ಹೋದ್ರೆ, ನೀವು ಮೊದಲನೇದಾಗಿ ಈ ವಸಂತ ನಗರದಲ್ಲಿರುವಂಥ ಯೂನಿಯನ್ ಬ್ಯಾಂಕಿಂದ ಇವರು ಏನು ವರ್ಗಾವಣೆ ಮಾಡಬೇಕು ಅಂತ ಬಯಸಂತ ಏನು ಕದೀಮ್ರಿದ್ದಾರೆ, ಕಳ್ಳರಿದ್ದಾರೆ, ಇವರು ನಮ್ಮ ವಾಲ್ಮೀಕಿ ನಿಗಮದ ಬ್ಯಾಂಕ್ ಅಕೌಂಟನ್ನು ಇವರು ಎಂ ಜಿ ರೋಡ್ಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಈ ಥರ ಯಾಕೆ ಈ ಥರ ಟ್ರಾನ್ಸ್ಫರ್ ಮಾಡ್ತಾರೆ, ಯಾವ ಅಧಿಕಾರಿಗಳು ಇವ್ರಿಗೆ ಸಹಾಯವನ್ನು ಮಾಡ್ತಾರೆ, ಬ್ಯಾಂಕ್ಗಳಲ್ಲಾಗಿರ್ಬೋದು ಅಥವಾ ಅವ್ರ ಜೊತೆ ಇರುವಂಥ ಅಧಿಕಾರಿಗಳಾಗಿರ್ಬೋದು, ಯಾವ ಎಲ್ಲಿ ಈಸಿಯಾಗಿ ಆರ್ ಟಿ ಜಿ ಎಸ್ ಮಾಡ್ಬೋದು, ಎಲ್ಲಿ ಈಸಿಯಾಗಿ ಚೆಕ್ಗಳನ್ನು ಇವರು ಟ್ರಾನ್ಸ್ಫರ್ ಮಾಡ್ಬೋದು, ಈ ರೀತಿ ಆಲೋಚನೆಗಳಿಂದ ಇವರು ಏನು ವಾಲ್ಮೀಕಿ ನಿಗಮದ ಬ್ಯಾಂಕ್ ಅಕೌಂಟ್ ವಸಂತ ನಗರದಲ್ಲಿದ್ದಂಥದ್ದನ್ನು ಎಂ ಜಿ ರೋಡ್ಗೆ ಇವರು ಟ್ರಾನ್ಸ್ಫರ್ ಮಾಡ್ತಾರೆ. ಈ ಎಲ್ಲ ಅಕೌಂಟ್ಗಳು ಕೂಡ ಹೊಸದೇ. ಮೊದಲು ವಸಂತ ನಗರದಲ್ಲಿ ಇವರು ಹೊಸ ಅಕೌಂಟ್ನ ತೆಗಿತಾರೆ, ನಂತರ ಅದನ್ನು ಎಂ ಜಿ ರೋಡ್ಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಎಂ ಜಿ ರೋಡಲ್ಲಿ ಟ್ರಾನ್ಸ್ಫರ್ ಮಾಡಿದ ತಕ್ಷಣವೇ ಇವರು ಅಲ್ಲಿದ್ದಂಥ ನೂರ ಎಂಬತ್ತೇಳು ಕೋಟಿ ಹಣದಲ್ಲಿ ಹೈದರಾಬಾದಿಗೆ ಕೆಲವು ಕೆಲವು ಸಹಕಾರ ಬ್ಯಾಂಕಿಗೆ ಇದನ್ನ ಟ್ರಾನ್ಸ್ಫರ್ ಮಾಡಬೇಕು ಅಂತ ಹೇಳಿ ಮೊದಲು ಯೋಚನೆ ಮಾಡ್ತಾರೆ ಮತ್ತು ಐದು ಕೋಟಿ ಹಣವನ್ನು ಕೂಡ ಒಂದು ಸಹಕಾರ ಬ್ಯಾಂಕಿಗೆ ಟ್ರಾನ್ಸ್ಫರ್ ಮಾಡಿ ಅಲ್ಲಿಂದ ಹಣವನ್ನು ಎತ್ಕೊಳ್ತಾರೆ. ನಂತರ ಪ್ರಭಾವಿಗಳ ಏನು ಇವರ ಬೆನ್ನೆಲುಬಾಗಿರೋದು ಮತ್ತು ಹಲವಾರು ಸಚಿವರು ಇದ್ರ ಜೊತೆಗಿರೋದು, ನಾವು ಇದರಿಂದ ಬಚಾವ್ ಆಗ್ಬೋದು ಅಂತ ತಿಳ್ಕೊಳ್ಳುವಂಥ ತಂಡ ಏನ್ ಮಾಡುತ್ತೆ, ನೇರವಾಗಿ ಕೋಆಪರೇಟಿವ್ ಬ್ಯಾಂಕಿಗೆ ಈ ಹಣವನ್ನು ವರ್ಗಾವಣೆ ಮಾಡೋದಕ್ಕೆ ಶುರು ಮಾಡುತ್ತೆ. ಈ ವರ್ಗಾವಣೆ ಮಾಡಬೇಕಾದ್ರೆ ಇವರು ಹತ್ತು ಹತ್ತಕ್ಕೂ ಅಧಿಕ ಬೇನಾಮಿ ಅಕೌಂಟ್ಗಳನ್ನ ತೆರೀತಾರೆ. ಯಾವುದು ಈ ಬೇನಾಮಿ ಅಕೌಂಟ್ಗಳು? ಈಗಾಗಲೇ ಪ್ರಚಲಿರುವ ಈ ಪ್ರಚಲಿತದಲ್ಲಿರುವಂಥ I T ಕಂಪನಿಗಳ ಹೆಸರಲ್ಲಿ ಸ್ಕಿಲ್ ಕೊಡ್ತಾ ಇರುವಂಥ I T ಕಂಪನಿಗಳಾಗಿರ್ಬೋದು, ಇನ್ನೂ ಅನೇಕವಾಗಿ ಬೇನಾಮಿ ಅಕೌಂಟ್ಗಳು, ಡೈರೆಕ್ಟರ್ಗಳು ಕೂಡ ಬೇನಾಮಿಗಳು, ಅದಕ್ಕೆ ಅಧ್ಯಕ್ಷರುಗಳು ಕೂಡ ಬೇನಾಮಿಗಳು, ಈ ರೀತಿ ಅನೇಕ ರೀತಿಯಲ್ಲಿ ಬೇನಾಮಿ ಅಕೌಂಟ್ಗಳನ್ನ ತೆಗೆಯುವಂಥ ತಂಡ ಆ ಬೇನಾಮಿ ಅಕೌಂಟ್ಗಳಿಗೆ ನೇರವಾಗಿ ಹಣವನ್ನು ವರ್ಗಾವಣೆ ಮಾಡ್ತಾರೆ. ಬೇನಾಮಿ ಅಕೌಂಟ್ಗಳಿಗೆ ಹಣವನ್ನು ವರ್ಗಾವಣೆ ಮಾಡಿ ಅಲ್ಲಿ ವಿತ್ಡ್ರಾ ಕೂಡ ಮಾಡಿಬಿಡ್ತಾರೆ. ಜೊತೆಗೆ ನೀವು ಇನ್ನೊಂದು ಆಕ ಏನು ಈ ಬೇನಾಮಿ ಅಕೌಂಟ್ಗಳಿಗೆ ಯಾರು ವಾರಸುದಾರರಿಲ್ಲ, ಇವರೇ ಯಾರು ಈ ಹಣವನ್ನು ಅಕ್ರಮವಾಗಿ ವರ್ಗಾವಣೆ ಮಾಡಬೇಕು, ಈ ಅಕ್ರಮವನ್ನು ವರ್ಗಾವಣೆ ಮಾಡೋದಕ್ಕೆ ಸಿದ್ಧವಾಗಿರುವಂಥ ಇಡೀ ತಂಡ ಈ ಬೇನಾಮಿ ಅಕೌಂಟ್ಗಳನ್ನು ಸ್ಥಾಪನೆ ಮಾಡುತ್ತೆ. ಮೊದಲನೇದಾಗಿ ಇವರು ಮಾಡೋ ಅಂಥದ್ದು ಕೋಆಪರೇಟಿವ್ ಬ್ಯಾಂಕ್. ಕೋಆಪರೇಟಿವ್ ಯಾವುದು? ಹೈದರಾಬಾದ್ ಫಸ್ಟ್ ಫೈನಾನ್ಸ್ ಕೋಆಪರೇಟಿವ್ ಬ್ಯಾಂಕ್ನಲ್ಲಿ ಇವರು ಮೊದಲನೇದಾಗಿ ಅಕೌಂಟನ್ನು ಸ್ಥಾಪನೆ ಮಾಡ್ತಾರೆ. ಈ ಅಕೌಂಟ್ಗಳಲ್ಲಿ ನೀವು ನೋಡ್ತಾ ಹೋಗ್ಬೋದು, ನೀವು ಅದರಲ್ಲಿ Fimus management private limited, Jeliot training and consulting services, happiest mind technologies limited, Y M enterprises, Manu enterprises, Accord business services, my talent software India private limited, Nithya security services, Volta technology services, V six business solutions, ಹಾಗೆ ಎಂಟು ಇನ್ನೂ ಅನೇಕ ವೈಯಕ್ತಿಕ ಖಾತೆಗಳಿಗೆ ಐದು ಕೋಟಿ, ಒಂಬತ್ತು ಕೋಟಿ, ನಾಲ್ಕು ಕೋಟಿ, ಆರು ಕೋಟಿ, ಈ ರೀತಿ ಕೋಟಿ ಕೋಟಿ ಹಣದಲ್ಲಿ ಈ ಬೇನಾಮಿ ಅಕೌಂಟ್ಗಳಿಗೆ ಟ್ರಾನ್ಸ್ಫರ್ ಮಾಡಿದ ತಕ್ಷಣವೇ ಇವತ್ತು ಅಂದೇ ಬೇರೆ ಬೇರೆ ಅಲ್ಲಿನ ಸ್ಥಳೀಯ ಬ್ಯಾಂಕ್ಗಳಿಗೆ ಮತ್ತು ಸಹಕಾರ ಬ್ಯಾಂಕ್ಗಳಿಗೆ ಅದನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ತಾರೆ. ಜೊತೆಗೆ ಎಂಟು ವೈಯಕ್ತಿಕ ಖಾತೆಗಳಿಗೂ ಬ್ಯಾಂಕ್ ಖಾತೆಗಳಿಗೆ ಇವರು ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದ ತಕ್ಷಣವೇ ಆ ದಿನವೇ ಈ ಹಣವನ್ನು ಇವರು ಏನು ಮಾಡ್ತಾರೆ, ಅದನ್ನು ಡ್ರಾ ಮಾಡ್ತಾರೆ. ವಿತ್ಡ್ರಾ ಮಾಡಿಕೊಂಡು ಇದನ್ನು ಮುಖ್ಯವಾಗಿ ಈ ಹಣವನ್ನು ವರ್ಗಾವಣೆ ಮಾಡ್ಕೊಳ್ಳೋದಲ್ಲದೆ ಇವರು ಮಾರ್ಚ್ ಮೂವತ್ತೊಂದರು ಎಷ್ಟು ಟ್ಯಾಲೆಂಟ್ ಆಗಿ ಎಷ್ಟು ಏನೋ ಏನಂತಾರೆ ಅದಕ್ಕೆ ಟ್ಯಾಲೆಂಟ್ ಅಂತ ಅನ್ಬೇಕೋ ಅಥವಾ ಕಳ್ಳರು ಏನೆಲ್ಲ ಐಡಿಯಾಗಳನ್ನ ಮಾಡ್ತಾರೆ ಅಂತ ಹೇಳ್ಬೇಕೋ ನಿಮ್ಗೆ ನಮ್ಗಂತೂ ಗೊತ್ತಾಗ್ತಾ ಇಲ್ಲ. ಮಾರ್ಚ್ ಮೂವತ್ತರಂದು ಈ ವಾಲ್ಮೀಕಿ ನಿಗಮದಲ್ಲಿರುವಂಥ ಐವತ್ತು ಕೋಟಿಯಷ್ಟು ಒಂದು ಏನು ಫಿಕ್ಸ್ಡ್ ಡೆಪಾಸಿಟ್ ಇರುತ್ತೆ. ಆ ಫಿಕ್ಸ್ಡ್ ಡೆಪಾಸಿಟ್ನಲ್ಲಿ ನಲವತ್ತೈದು ಕೋಟಿ ಹಣವನ್ನ ಇವರು ಸಾಲದ ರೂಪದಲ್ಲಿ ತಗೊಳ್ತಾರೆ. ಸಾಲದ ರೂಪದಲ್ಲಿ ತೆಗೆದುಕೊಂಡಿದ್ದ ತಕ್ಷಣವೇ ಅದನ್ನು ಕೂಡ ಟ್ರಾನ್ಸ್ಫರ್ ಮಾಡ್ತಾರೆ, ಅದನ್ನು ಕೂಡ ವಿತ್ಡ್ರಾ ಆಗುತ್ತೆ. ಹೀಗೆ ಸುಮಾರು ತೊಂಬತ್ತ ನಾಲ್ಕು ಕೋಟಿಗೂ ಅಧಿಕ ಹಣವನ್ನ ಇವರು ಬೇನಾಮಿ ಅಕೌಂಟ್ಗಳಿಗೆ ಟ್ರಾನ್ಸ್ಫರ್ ಮಾಡ್ತಾರೆ ಮತ್ತು ಡ್ರಾ ಮಾಡ್ಕೊಳ್ತಾರೆ. ಇಷ್ಟೆಲ್ಲ ಅವ್ಯವಹಾರಗಳು ನಡೀತಾ ಇದ್ರು ಕೂಡ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದ ಅಲ್ಲಿರುವಂಥ ಏನು ಸಿ ಒ ಆಗಿರ್ಬೋದು ಅಥವಾ ಬ್ಯಾಂಕ್ ಮ್ಯಾನೇಜರ್ಗಳಾಗಿರ್ಬೋದು ಯಾರು ಕೂಡ ತಲೆ ಕೆಡಿಸ್ಕೊಳ್ಳಲ್ಲ. ಯಾಕೆ ಅಂತಂದರೆ ಅಲ್ಲಿನ ಬ್ಯಾಂಕ್ ಮ್ಯಾನೇಜರ್ಗಳೇ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಹೇಳಿ ಇವಾಗ ಸತ್ಯ ಹೊರ ಬರ್ತಾ ಇದೆ ಮತ್ತು S I T C B I ಅದರಿಂದನೂ ಕೂಡ ಹಿಂದೆ ಬಿದ್ದಿದೆ. ಜೊತೆಗೆ ಈ ಅಧಿಕಾರಿ ಸಿ ಬಿ ಐಗೆ ಬ್ಯಾಂಕಲ್ಲಿ ನಡೆದಿರುವಂಥ ಅವ್ಯವಹಾರವನ್ನು ಕೊಡೋದ್ರ ಮೂಲಕ ಇದು ಸಿ ಬಿ ಐಗೆ ವರ್ಗಾವಣೆ ಆಗುತ್ತೆ. ಎಸ್ ಐ ಟಿ ಮತ್ತು ಸಿ ಬಿ I ಎರಡನ್ನೂ ಕೂಡ ಇವತ್ತು ಈ ಹಗರಣದ ಬಗ್ಗೆ ತನಿಖೆಯನ್ನು ನಡೆಸ್ತಾ ಇದ್ದಾರೆ.
ನಮ್ಮ ಏನು ಗೃಹ ಮಂತ್ರಿಗಳು ಹೇಳೋ ಪ್ರಕಾರ ಎಸ್ ಐ ಟಿ ತಂಡ ಈಗ ಸಿ ಬಿ ಐಗೆ ಈ ಎಲ್ಲವನ್ನ ವರ್ಗಾವಣೆ ಮಾಡುವ ಹಂತದಲ್ಲಿ ಇದೆ. ಇಲ್ಲಿವರೆಗೆ ಇವರು ಸಚಿವರ ಆಪ್ತರಾದ ನಾಗರೇಶ್ವರ್ ರಾವ್ ಆಗಿರ್ಬೋದು ಮತ್ತು ಇನ್ನೂ ಕೆಲವರು ಇಬ್ಬರನ್ನ ಅರೆಸ್ಟನ್ನು ಮಾಡಿದ್ದಾರೆ. ಜೊತೆಗೆ ಸತ್ಯನಾರಾಯಣ್ ಏನು ಕೋಆಪರೇಟಿವ್ ಬ್ಯಾಂಕ್, ಹೈದರಾಬಾದ್ನಲ್ಲಿರುವಂಥ ಕೋಆಪರೇಟಿವ್ ಬ್ಯಾಂಕ್ನ ಸತ್ಯನಾರಾಯಣನ ಕೂಡ ಇವರು ಅರೆಸ್ಟ್ ಮಾಡಿದ್ದಾರೆ. ಹಾಗೆ ಪದ್ಮನಾಭ್ ಅಂತ ಹೇಳಿ, ಪರಶುರಾಮ್ ಅಂತೇಳಿ ನಿಗಮದಲ್ಲಿದ್ದಂಥ ಲೆಕ್ಕ ನೋಡ್ತಾ ಇದ್ದಂಥವ್ರು ಮತ್ತು ನಿಗಮದ ಎಮ್ ಡಿ, ಮಾಜಿ ಎಮ್ ಡಿ ಅವ್ರನ್ನು ಕೂಡ ಅರೆಸ್ಟ್ ಮಾಡಿದ್ದಾರೆ. ಇಲ್ಲಿವರೆಗೆ ಇವ್ರನ್ನೆಲ್ಲ ಅರೆಸ್ಟ್ ಮಾಡಿದ ಅಲ್ಲದೆ ಈಗ ಸಚಿವರು ತಾನೇ ತಾನಾಗಿ ರಾಜೀನಾಮೆಯನ್ನು ಕೊಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಇಷ್ಟೆಲ್ಲವೂ ಕೂಡ ಏನು ಬರೀ ಅಧಿಕಾರಿ ವರ್ಗ ಆಗಿರ್ಬೋದು ಅಥವಾ ಬ್ಯಾಂಕ್ನ ಸಿಬ್ಬಂದಿ ಸೇರಿಕೊಂಡು ಇದನ್ನು ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಪ್ರಭಾವಿ ಸಚಿವರು ಮತ್ತು ಇದರಲ್ಲಿರುವಂಥ ಅನೇಕ ಜನರು ಏನು ಪ್ರಭಾವ ಇದೆ ಅವರೆಲ್ಲವೂ ಸೇರಿಕೊಂಡು ಈ ರೀತಿ ಬೇನಾಮಿಯಾದ ಹಣವನ್ನು ವರ್ಗಾವಣೆ ಮಾಡೋದನ್ನು ರೂಢಿ ಮಾಡಿಕೊಂಡಿದ್ದಾರೆ. ಇದು ಇವತ್ತು ಮತ್ತು ನಿನ್ನೆ ನಡೀತಾ ಇರುವಂಥದ್ದಲ್ಲ. ಇದು ಕಾಂಗ್ರೆಸ್ ಸರ್ಕಾರ ಆಗಿರ್ಬೋದು, ಬಿ ಜೆ ಪಿ ಸರ್ಕಾರ ಆಗಿರ್ಬೋದು, ಹಲವಾರು ನಿಗಮಗಳಲ್ಲಿ ನಿರಂತರವಾಗಿ ನಡೆಯುವಂಥ ಪ್ರಕ್ರಿಯೆ. ಬೇನಾಮಿ ಅಕೌಂಟ್ಗಳಿಗೆ ಹಣವನ್ನು ಟ್ರಾನ್ಸ್ಫರ್ ಮಾಡೋದು ಮತ್ತು ಅಲ್ಲಿಂದ ತಮಗೆ ಬೇಕಾದವರ ಅಕೌಂಟ್ಗಳಿಗೆ ವರ್ಗಾವಣೆ ಮಾಡ್ಕೊಳ್ಳೋದು, ಅಥವಾ ಏನು ಸ್ಕಿಲ್ ಇಂಡಿಯಾ ಆಗಿರ್ಬೋದು, ಸಾಫ್ಟ್ವೇರ್ ಕಂಪನಿಗಳಾಗಿರ್ಬೋದು, ಇವರಿಗೆ ಅನೇಕ ರೀತಿಯಲ್ಲಿ ನಾವು ಬೇರೆ ಬೇರೆ ಹಣವನ್ನು ಕೊಡ್ತಾ ಇದ್ದೀವಿ ಅಂತೇಳಿ ಟ್ರಾನ್ಸ್ಫರ್ ಮಾಡ್ಕೊಳ್ಳೋದು. ಆದರೆ ವಾಲ್ಮೀಕಿ ನಿಗಮದಲ್ಲಿ ಆಗಿರುವಂಥದ್ದು ಸಂಪೂರ್ಣವಾಗಿ ಏನು ಅವ್ಯವಹಾರವೇ. ಇಂಥ ಅವ್ಯವಹಾರಗಳಿಂದ ಇವತ್ತು ಕರ್ನಾಟಕ ಜನತೆಗೆ ಮತ್ತು ಕರ್ನಾಟಕದ ಜನರಿಗೆ ಏನು ಅನುಕೂಲಗಳಾಗಬೇಕಾಗಿತ್ತು ಆ ಅನುಕೂಲಗಳು ಆಗ್ತಾ ಇಲ್ಲ. ಇವತ್ತು ವಾಲ್ಮೀಕಿ ನಿಗಮದಿಂದ ಇವತ್ತು ಅವರ ನಿಗಮದ ಅಡಿಯಲ್ಲಿ ನಡೀತಾ ಇರುವಂಥ ಕಿರು ಅರಣ್ಯ ಉತ್ಪಾದನಾ ಘಟಕಗಳಲ್ಲಿ ಅವ್ರಿಗೇನು ಸಂಬಳ ಕೊಡಬೇಕಾಗಿತ್ತು, ಇವತ್ತು ಎಂಟು ತಿಂಗಳಿಂದ ಅವ್ರಿಗೆ ಸಂಬಳ ಕೂಡ ಬಂದಿಲ್ಲ. ಈ ರೀತಿ ಅನೇಕ ಜನ ತೊಂದರೆಗೆ ಒಳಗಾಗ್ತಾರೆ. ಮತ್ತೆ ಆ ನಿಗಮದಿಂದ ಅಭಿವೃದ್ಧಿ ಯೋಜನೆಗಳೇನಾಗಬೇಕಾಯಿತು, ಆ ಅಭಿವೃದ್ಧಿ ಯೋಜನೆಗಳು ಕೂಡ ನಡೆಯಲ್ಲ. ಇವತ್ತು ಸಿದ್ದರಾಮಯ್ಯ ಅವರ ನಡೆಸ್ತಾ ಇರುವಂಥ ಕಾಂಗ್ರೆಸ್ ಸರ್ಕಾರ ಇದೊಂದೇ ಭ್ರಷ್ಟಾಚಾರವನ್ನು ಮಾಡಿಲ್ಲ, ಇನ್ನೂ ಹಲವಾರು ಭ್ರಷ್ಟಾಚಾರಗಳನ್ನ ಮಾಡಿದೆ. ಅದು ನಮಗೆ ಕಣ್ಣಿಗೆ ಕಾಣ್ತಾ ಇಲ್ಲ ಮತ್ತು ಹೊರಗಡೆ ಬರ್ತಾ ಇಲ್ಲ. ಅಲ್ಲಿ ಶಾಮೀಲಾಗಿರುವಂಥ ಅಧಿಕಾರಿಗಳು ಇವತ್ತು ಬಿ ಜೆ ಪಿ ಸರ್ಕಾರ ಆಗಿರ್ಬೋದು, ಕಾಂಗ್ರೆಸ್ ಸರ್ಕಾರ ಆಗಿರ್ಬೋದು, ಸರ್ಕಾರಗಳು ಬಂದಿದ ತಕ್ಷಣವೇ ಅನೇಕ ಏಜೆಂಟ್ಗಳು ಮತ್ತು ಬೇನಾಮಿ ಏನು ಈ ರೀತಿ ಪ್ರಭಾವ ಇರುವಂಥ ವ್ಯಕ್ತಿಗಳು ಇವತ್ತು ಆ ನಿಗಮಗಳು ಆಮೇಲೆ ಈ ಅನುದಾನಗಳನ್ನ ಪಡ್ಕೊಳ್ಳೋದಕ್ಕೆ ಅಲ್ಲಿ ಇವತ್ತು ಕೆಲಸ ಮಾಡೋದಕ್ಕೆ ಶುರು ಮಾಡ್ತಾರೆ. ಅನೇಕ ರೀತಿಯ ಅನುದಾನಗಳು ಕೂಡ ಬೇನಾಮಿಯಾಗಿ ವಿತರಣೆ ಆಗೋದನ್ನು ಕೂಡ ನೀವು ಈಗಾಗಲೇ ನೋಡಿರ್ಬೋದು. ಹಾಗಾಗಿ ನಾವು ಈ ವಿಡಿಯೋ ಮೂಲಕ ಸಂದೇಶ ಸಾರ್ತಾ ಇರೋದಿಷ್ಟೇ, ಭ್ರಷ್ಟಾಚಾರವನ್ನು ಯಾವತ್ತಿಗೂ ಕೂಡ ಜನರು ಸಹಿಸಬಾರ್ದು. ಇವತ್ತು ಏನು ಈ ರಾಜೀನಾಮೆ ಕೊಟ್ಟು ಈ ಪ್ರಹಸನ ಹಿಂಗೆ ಮುಗಿಯುತ್ತೆ ಅಂತ ಅನ್ಕೋಬಾರ್ದು. ಪಕ್ಷಗಳಲ್ಲದೆ ಜನರು ಕೂಡ ಈ ಭ್ರಷ್ಟಾಚಾರದ ವಿರುದ್ಧ ಮಾತಾಡಬೇಕು. ಪಿ ಚಂದ್ರಶೇಖರ್ ಏನು ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರೆ, ಅವ್ರಿಗೆ ಏನು ಈ ಒತ್ತಡಗಳು, ಇಂಥ ಒತ್ತಡಗಳಿಂದ ಅವರು ಆರ್ ಟಿ ಜಿ ಎಸ್ ಮಾಡಬೇಕಾದ್ರೆ ಅಥವಾ ಬ್ಯಾಂಕ್ ಖಾತೆಗಳ ಇದನ್ನು ನೋಡಬೇಕಾದ್ರೆ ಮತ್ತು ಚೆಕ್ಗಳ ಏನು ಅವುಗಳನ್ನೆಲ್ಲ ಏನು ಲೆಕ್ಕಾಚಾರ ಮಾಡಬೇಕಾದ್ರೆ ಈ ಹಗರಣ ಅವ್ರಿಗೆ ಗೊತ್ತಾಗಿದ್ದ ತಕ್ಷಣವೇ ಅವರು ಈ ಆತ್ಮಹತ್ಯೆ ಮಾಡ್ಕೊಳ್ಳುವಂಥ ಕೆಲಸವನ್ನು ಮಾಡಬಾರ್ದಾಗಿತ್ತು. ಆದರೆ ಅವರೂ ಕೂಡ ಈ ಅನೇಕ ರೀತಿಯಲ್ಲಿ ಅವರು ಕೂಡ ಅವ್ಯವಹಾರ ಇತ್ತೋ ಇಲ್ವೋ ನಮಗಂತೂ ಗೊತ್ತಿಲ್ಲ. ಆದರೆ ಅವ್ಯವಹಾರಕ್ಕೆ ತನ್ನನ್ನು ತಾನು ತಗ್ಲಾಕೊಳ್ತೀವಿ ಅಂತನೋ ಅಥವಾ ಅವರು ನಿಷ್ಠಾವಂತರಾಗಿದ್ದರೆ ಅವರು ಆತ್ಮಹತ್ಯೆ ಮಾಡ್ಕೊಳ್ಳದೆ ಇದನ್ನು ಎದುರಿಸ್ಬೋದಾಗಿತ್ತು. ಆದರೆ ಅವರು ಆತ್ಮಹತ್ಯೆ ಮಾಡ್ಕೊಳ್ಳೋದ್ರ ಮೂಲಕ ಈ ಹಗರಣ ಹೊರಗಡೆ ಬಂದಿದೆ. ಈ ರೀತಿ ಯಾರಿಗೂ ಕೂಡ ಆಗಬಾರ್ದು ಅಂತ ನಾನು ಕೇಳ್ಕೊಳ್ತಾ, ಈ ಸಂಪೂರ್ಣವಾದ ವಿಡಿಯೋವನ್ನು ನೀವು ನೋಡಿದರೆ ಕಾಮೆಂಟ್ ಮಾಡಿ. ಈ ಸಂಪೂರ್ಣವಾದ ವಿಡಿಯೋವನ್ನು ನೋಡಿ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನೀವು ಕೆಳಗಡೆ ಕಾಮೆಂಟ್ ಮೂಲಕ ತಿಳಿಸಿ. ಮತ್ತು ನೀವು ನನ್ನ ವಿಡಿಯೋಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈ ವಿಡಿಯೋ ನೋಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಎಲ್ರಿಗೂ ನಮಸ್ಕಾರ.